ಚೆನ್ನೆ
ಕೊಂಡೊಟ್ಟು ಚೆನ್ನೆ ಅವು ಮೇರೆ ಕೊನ್ನ.
ಕಾಂತವರ ಪ್ರಕಾಶ್ ಪನ್ಪುರಾರು ಕೊಣೆದು ಐದು ಬೊಕ್ಕ ಕಾಲು ಪಾಂಡವರು ಕೊನದು ಅಂದ್ ಐದು ಬೊಕ್ಕ ಬಾರ್ಕೂರು ಬೋದು ಬೊಕ್ಕ ಕೊಂಡೊಟ್ಟು.
ಚೆನ್ನೆಲ್ಲ ಕೊಂಡೊಟ್ಟು ಚೆನ್ನೆ ಉಂಡು ಅವಳ ಕಾಲು ಪಾಂಡೇರ್ ನಾನೆ. ಹಾ, ಮುಲ್ತದ ಕೊನತನೆ ಮೇರ್ನ ಇಲ್ಲದೆ ಕೊನತನೆ ಬಾರಿ ಪುದರ್ ನಿರಂತರ ಬಾರಿ ಪಾರ್ದು ಮೆಡ್ಲ್ ಮಲ್ದನೆ.
ಚೆನ್ನೆ ಉಂಡತೆ.
ಕೊಳಚೂರು ಕೊಂಡೊಟ್ಟು.
ಅಂದ್ ಅವು ಎನಡ ಇತ್ತೀನಿ ಫಸ್ಟ್. ಎನ್ನಡ 3 ವರ್ಷ ಚಾಂಪಿಯನ್ ತುಲೆ.
ವಿಭಾಗ ಸರ್ ಅಪ್ಪಗ?
ಜೂನಿಯರ್ ಬಲ್ದ ಜೂನಿಯರ್. ಫಸ್ಟ್ಗೆ ಕಾಳು ಪಣ ಏರು ಕಣೇನಿ ಪೈರೆಡ್ದು. ಕಾಳು ಪಣ ಕಣದು ಒಂಜಿ ಕಂಬಳ ರಾಣಿಪುರದ ಒಂಜಿ ಕಂಬಳ ಆರು ಗಿಡ ಏರು. ಆರು ಗಿಡ ಬಕ್ಕ ಆ ಏರುನ್ ಪೋದು ಯಾನ್ ಪತ್ತೊಂದು ಬತ್ತೆ.
ಸರಿ.
ಯಾನ್ ಪತ್ತೊಂದು ಬತ್ತದು ಎಂಕ ಅವು ಕಂಟಿನ್ಯೂಸ್ ಮೆಡ್ಲಾಂಡ್ ಮೆಡ್ಲಾಯ್ ಬಕ್ಕ ಯಾನ್ ಅವೇನು ಕೊಂಡೊಡ್ತಾರೆ.
ಸುಕುಮಾರ್ ಶೆಟ್ರೆ.
ಅರೆ ಕೊರ್ನಿ ಆರು ಬಕ್ಕ ಬೇತೆ ಬೇತೆ ವಿಭಾಗದ ಗಿಡ ಅದು ಪಂಡ ಆರೆಗ್ಲ ಇಂಕ್ಲ ಒಂದು ಆತ್ಮೀಯತೆ ಇತ್ತಂಡು ಅಂಚ ಅರೆ ಕೊರಿ ಅವು ಇತ್ತೆ ಬಾರಿ ಫೇಮಸ್ ದೇರು.
ಸಾಧಾರಣ ಮೆಡಲ್ ಮಲ್ತಿನ ಸಾಧಾರಣ 156 ಮಿತ್ತಾವು. ಬೊಕ್ಕ 2003 ಸುರುಟು ರಾಣಿಪುರ ಕಂಬಳ ಜಪಡಾಯನ ఆయన ರಾಣಿಪುರ ಜಂಬಳ ಅರ್ಧ ಪರುಪಾಡ್ದು ಜೆ ఆయన ಪರುಪಾಡದ ಇರುನು ಅವಳು ಜಪಡಾದು ಅವಳು ಆಯ ಪಾರನೆ ತೂದು ಅವೇನು ಬೊಕ್ಕ ಕಾಳು ಪಾನಾಡ ಬಾರ್ಕೂರು ಶಾಂತಾರಾಮ್ ಶೆಟ್ಟರು ಕೊನೆಯರು. ಬಾರ್ಕೂರು ಶಾಂತಾರಾಮ್ ಶೆಟ್ಟಡ ಎಂಕುಲು ಕೊಳಚೂರು ಕೊಂಡೊಟ್ಟು ಸುಕುಮಾರ ಶೆಟ್ಟರು ಕಂತೀರು. ಅರ್ನಕ್ಕಿದೆಟ್ಟು ಮಲ್ಲೆ ಅದು ಬೊಕ್ಕ ಅವಳು ಪಾರ ಒಂದು ಹೋಗ್ತೀನಿ. ಐದು ಬೊಕ್ಕ ನಿರಂತರ ಪಾರೇನೆ ಶುರು ಮಲ್ತೆ ಪಿರ ತಿರುಗುದು ಮ್ಯಾಡ್ಲೆ ಮಲ್ತು ಅಂತೆ ನಾಯೆರಡು ಬಲ್ಲಡು ರಡ್ಡೆಟ್ಲ ಮ್ಯಾಡ್ಲೆ ಮಲ್ತೆ. ಬೊಕ್ಕ ಆಜಿ ಪರುಟ್ಟಾನಾಗ ಎಂಗುಲು ಬಂಟ್ವಾಳ ಮಾಕಾಲ್ ಬಿಟ್ಟು ಸೀತಾರಾಮ್ ಶೆಟ್ಟರೆ ಕೊರಿಯ ಅರ್ನಕ್ಕಿದಕ್ಕೆ ಪೋಯಿನೆಲ್ಲ ಬಾರಿ ಮ್ಯಾಡ್ಲೆ ಮಲ್ತೆ. ಕೊಳಕಿರತ್ತೂರು ಭಾಸ್ಕರ ಸುಬ್ಬ ಕೋಟಿನ ಕೊರಿಯ ಅಲ್ಪಲ ಇತ್ತೆ ಅರೆಗಲ ನಾಯರಡು ಮ್ಯಾಡ್ಲೆ ಮಲ್ತೆ ಕೊರಿಯೆ. ನಂದಳಿಕೆ ನೈವೇತ ಶ್ರೀಕಾಂತ ಭಟ್ರೆ ಕೊರಿಯ ಅಲ್ಪಲ ಮ್ಯಾಡ್ಲೆ ಮಲ್ತೆ. ಬೋಳದ ಗುತ್ತು ಸತೀಶ್ ಶೆಟ್ರೆ ಕೊರಿಯ ಅಲ್ಪಲ ಮ್ಯಾಡ್ಲೆ ಮಲ್ತೆ. ಆಯನ ಪರಾಕ್ರಮ ಎರ್ಲು ಮತ್ತಪ್ಪ ಕೂಟೋಡು ಅಂಡ್ ಆಯ ಮಲ್ತಿನ ಪರಾಕ್ರಮ ಏರೇರ ಮಲ್ಪರಜ್ಜಿ ಒಂಜಿ ಎರುತ್ತೊಟ್ಟು ಸಾಲುಗು ತುಯ್ಯಂದಾಂಡ ಮುಕ್ಕಾಲು ವಾಸಿ ಮುಟ್ಟ ಚೆನ್ನೆ ನಾಲ್ ಬಕ್ಕರ ಬಿರತ್ತೆಂದಂಡ ಚೆನ್ನೆ ಗಂತು ಬನ್ನಗ ಮುಕ್ಕ ಬಂಜಟೆ ಬನ್ನಗ ರಡ್ಡು ಬಕ್ಕರ ಕಲೆಡ್ ದುಂಬು ಅಂಚಿನ ಕ್ರಮ ಚೆನ್ನನ. ಬೊಕ್ಕ ಇದ ಮುಟ್ಟ ಈತ ಸಮಯ ಅಂಡ್ 24 ವರ್ಷ ಅಂಡ್ ಒಂಜಿ ಬಾಲೆಗಳ ತಾರದುಪ್ಪ ಅಂದ ನಾಯರಡ್ಲ ಬಲ್ಲಿಡ್ಲ ರಡ್ಡೆಟ್ಲ ಬಲ್ತಿ.
ಎಲ್ಲಿಯ ಬೊಕ್ಕ ಮಲ್ಲ ವಿಭಾಗ.
ಎಲ್ಲಿ ನಾಯರಡು ಎಲ್ಲೆಟ್ಟು ಬಲ್ಲೆಟ್ಟು ಬಲ್ಲಡು ಎಲ್ಲೆಟ್ಟು ಮಲ್ಲೆಟ್ಟು ನಿರಂತರ ಮ್ಯಾಡ್ಲ ಮಲ್ದಿ.
ಇದು 156 ಮೆಡಲ್ ಮಾತಾ ಟೀಮ್.
ಮಾತಾ ಟೀಮು ಸೇರ್ದು, ಮಾತಾ ಟೀಮು ಸೇರ್ದು. ಕಮಲ ಕ್ಷೇತ್ರ ಬತ್ತೇರ್ದಂಡ ಆಗ ಮ್ಯಾಡ್ಲು ದಾಂತನ ದಿನ ಭಾರಿ ಕಡಿಮೆ. ಚೆನ್ನೆ ಕಂಬಡ ಉಳ್ಳೆಂದಾಂಡ ಐಕ ಮ್ಯಾಡ್ಲು ಉಂಡುಂದೇ ಲೆಕ್ಕ. ಚೆನ್ನನೊಟ್ಟಿಗೆ ಪಾರ್ದಿನ ಎರ್ಲು ಮಸ್ತುಲ್ಲ. ಬಚ್ಪೆ ಗಂಡ ಬಿಟ್ಟು ಅರುಣ್ ಕುಮಾರ ಶೆಟ್ಟರ್ನ ಮೋಡೆ ಆಡುಪ್ಪಡು, ಕುರಿಯಾಲ ಉದಯ ಶೆಟ್ಟರ್ನ ಮೋಡೆ ಆದುಪ್ಪಡು, ನೆಕ್ಕುಲು ಭಾರಿ ಮಾತ ಒಟ್ಟು ಹೊಡೆದ್ರ. ನಂದಳಿಕೆ ಭಟ್ರನ ಪಾಂಡು ಆದುಪ್ಪಡು. ಹಾಂ, ಸಿರೀಸ್ ಮಲ್ದೆ ಪಾಂಡುಲ ಚೆನ್ನದಿನಿ.
ಚೆನ್ನ ನಟ್ಟುಗು ಕೊಳಚೂರು ಜಾಸ್ತಿ ಪಾರದಿನ ಓಟಗಾರಿ ಏರು ಸರ್?
ಚೆನ್ನನೊಟ್ಟು ಬ್ಯಾಸಿ ಬರ್ರ ಪಲಿಮಾರ ದೇವೇಂದ್ರ ಕೊಟ್ಟಿರು, ಅಕ್ಕ ಸಾಣೂರು ಪ್ರವೀಣ್ ಶೆಟ್ರು, ನೆಕ್ರ ಜಯಕರ ಮಡಿವಾಳಿರು, ಕೊಳಕಿರುತ್ತ ಆನಂದಿರು, ಬೊಕ್ಕ ಮಿಜಾರ ಅಶ್ವತ್ಥರು ಶ್ರೀನಿವಾಸ ಗೌಡರು, ಒಕ್ಕಾಡಿ ಹಕ್ಕೋಳಿಗೆ ಸುರೇಶ್ ಎಂ ಶೆಟ್ರು, ಇತ್ತ ಜನ ಪೂರ ಕರ್ನಾಟಕ ಕ್ರೀಡಾರತ್ನ ಪ್ರಶಸ್ತಿ ಪಡೆದವರು. ಎಂಕಲ್ಗೆ ಅಭಿಮಾನ, ಕೊಂಡೋಟದಕಲ ಅಭಿಮಾನವನ್ನ ಎಂಕಲ್ನ ಏರು ಚೆನ್ನನ ಏರು ಗಿಡ ಅಕಲೆಗೆ ಇತ್ತವ್ರು ತಿಕ್ಕಿನ ಅಕಲೆಗೆ ಮಾತೇರ್ಲ ಕ್ರೀಡಾರತ್ನ ಪ್ರಶಸ್ತಿ ಖಾಲಿ ಪ್ರವೀಣ ವರಿಯ ಬಣ್ಣ ಪನಪಿಲ್ ಪ್ರವೀಣನ್ನೇ ಆರಂತ ತಡಾದ ಬತ್ತನ ಕಂಬ್ಲಾಗ ಅಂಚಾದ ಅರೆ ಗಿಡವನ್ನ ಅವಕಾಶ ತಿಕ್ಕಿಜಿ. ಏತ ಜನ ನೇಮಕ ಗಿಡಾದಿರಿ ಇತ್ತವ್ರದ್ದು ಆಜಿ ಜನ ಆಜಿ ಜನ ಚೆನ್ನನ್ ಗಿಡ ದಿನ ಹಾಕಲಿ.
ಇತ್ತೆ ಚೆನ್ನ ಪಾರೊಂದುಲ್ಲೆಲ್ಲ?
ಚೆನ್ನೆ ಪಾರೊಂದು ಜಾಗ 24 ವರ್ಷ.
24 ವರ್ಷ. ಇದೇದು ವರ್ಷ ಚೆನ್ನೆ ಪಾರನ ಉಂತಾದ?
ಉಂತಾದ 3 ವರ್ಷ, 3 ವರ್ಷ, 3 ವರ್ಷ.
ಪ್ರಾಯ 24.
24 ವರ್ಷ. ಇತ್ತೆಲ್ಲ ನಾಯರಡ ಗಿಡ ಉಂಡ ನಿಕಲ್ನ ಡಿಸೆಂಬರ್ ದುಂಬದ ಕಂಬ್ಲ ಅಂದ ವಾ ಎರುಕುಲ ಸೈಯಿ ನಾಯರಡ ಗಿಡ ಹೊಡ್ದ ಇತ್ತಲ್ಲ ಯಾನ್ ಚಾಲೆಂಜ್ ಮಲ್ಪನ್ ಪ್ಯಾನ್.
ಚೆನ್ನನ ದಾನ ವಿಶೇಷತೆ ಉಂಡ ಸರ್? ಅವತ್ತನೆ ಎಂಚ ಸೌಮ್ಯ ಸ್ವಭಾವ ಒಂದು ಬಂಡಾರು. ಅವತ್ತನೆ ಬಗ್ಗ ದಾದನ ವಿಶೇಷತೆ ಉಂಡ?
ವಿಶೇಷತೆ ದಾಲಜಿ ಪೆಟ್ಟು ಪಟ್ನಾಗ ಏನುಜಿ ಪೆಟ್ಟಾಯ ಪಾರಿಯರ ಪೆಟ್ಟು ತಿಂತೀನಿ ಅಜ್ಜಿ ఆయన ಅನ್ನೇಗೆ ಮಾತ್ರ ಬಿಟ್ಟು ತಿನ್ನೆ ತಂದೆ ಪಾರ್ಯರ ಎರುಕು ಅವು ಹಾಕದು ಅವೇನು ಗಿಡ ಅವೇನು ಪಿನ ಸುದ್ದಿಯೇ ಬಿಡೋಡು. ಅವು ಅನ್ನ ಆಯನೇ ಬಾರ್ನು, ಆಯನ ಬುದ್ಧಿರೇ ಬಾರ್ನು. ಹಾಕದ ನಿಕುಲು ಹೆಚ್ಚು ಆಯನ ಪಾರಾಟಿಗೆ ನೆಚ್ಚಿ ಮಲ್ಪಡ ಸಾಧ್ಯ ಐತಿ. ಆಯ ಪೆಟ್ಟು ತಿಂತೆ ಅಂದ್ರೆ ಅನ್ನೇ ಮಲ್ತಿನ ಪಾಡ ಪೆಟ್ಟು ತಿಂತೀನಿ. ಜಪ್ಪುಡು ಈ ನಮ್ಮನೆ ಪೆಟ್ಟು ಪಾಡ್ದಿರ ಆಗ ಅವು ಏ ಮಾತ ಪುಣ್ಯವನಗಳು ಏನೋ ಅಂತೀರು. ಅವು ಜಪ್ಪುಡು ಪಾರ್ನಿಲ್ಲ ಕೊಂದು ಕೈ ತತ್ತದ ಪಾರ್ನಿ ಪಾರ್ದು ಕಡಲ್ದ ಪುಡೇಕ ಮುಟ್ಟ ಪೋತನು ಬೊಕ್ಕ ದಯಾಗ ತಿರ್ಗಡಿಂದ ಐಕ್ಯ ಗೊತ್ತು ಕಡಲು ಮೀನು ಬೂರುಂಡ ಎಂಕುಲ ಬೂರ್ಲೆಕ್ಕನ ಅಂಚಾತ ನಾವು ಅಂಚಿನ ಪರಿಸ್ಥಿತಿ ಮಲ್ದು ಎಂಗಲೇನು. ಚೆನ್ನ ನಮ್ಮ ಬಗ್ಗೆ ದಾಲ ಪನಿಯಾರ ದಾದೆ ಆಯನಾಥ ಪಾಪದ ಏರು ಕೂಟೋಡು ಜೀತೋರ್ತು ಅನ್ನೇ ಮಲ್ಪನ ಬೇತ ಸ್ವಭಾವ ಪಾರಿಯರೆ ಮೇನಾತ್ ಎಡ್ಡೆ ಅವು ನಿಜವಾದ ಒಂಜಿ ಇರುತ್ತ ಗುಣ ಏನ ಉಂಡ ಗಿಡವನ ಇರುತ್ತ ಆ ಗುಣ ಇಟ್ಟಜ್ಜ ಅವು ಇಂಜಿನ ಪಾರುಂಡು ಅವು ಅರ್ನ ದನಿನ ಎಡ್ಡೆನ ಅತ್ತ ಐತ ಗುಣನ ದೇವರೇ ವರಿಯ ಗೊತ್ತು. ಹಾಂ ಇರುತ್ತ ಪಾರ್ನ ಇರುತ್ತ ವಾಲಕ್ಷಣ ಇಟ್ಟದೊಜ್ಜಿ ಹೆಂಗ್. ಎಂಕಲ್ನ ಲಾಸ ಈತೆ ಪನ್ನಗ ನಿಕಲ್ನ ಮಾತು ಆಶೀರ್ವಾದ ಪಡು. ಚೆನ್ನೆ ಇಂಚಪ್ಪನಾನೇ ಆಯನ ಆಯನ ಅಂತ್ಯಕಾಲ ಬರು ಇಂಚಪ್ಪನಾನೇ ಆಯದಾಲ ಉನ್ಮನ್ ಬರಬಲ್ಲಿ ಆಗ ಭಂಗ ಕೊರೆಯರಬಲ್ಲಿ ಎಂಕಲ್ನ ಆಶೆ ಆತೆ ಆಗ ಭಂಗ ಎರಬಲ್ಲಿ ದೇವರ ಅಂಚಿನ ಮರಣ ಮಾಯ ಕೊರಡು.
ಅಂಡ ಎಡ್ಡೆ ಮೆಲ್ಡ್ ಮಲ್ದನ್ ಚೆನ್ನ ಚೆನ್ನೆ ಆರು ಏನು ಏನು ಇಪ್ಪನಾಗಲ ಮಲ್ದನ್ ಮಸ್ತ್ ಕಡೆಟ್ ಮಲ್ದನ್ ಮೆಲ್ಡೆ ಮಲ್ದ ಬಲ್ಲುಡು ಎಲ್ಲಿಯ ಬಲ್ಲುಡು ಎಲ್ಲಿಯ ನಾಯಡು ಎಲ್ಲಿಯ ಮಲ್ಲ ಬಲ್ಲುಡು ಮಾತ ಮಸ್ತ್ ಬಗ್ಗೆ ಮೆಲ್ಡ್ ಮಲ್ದೆ ಚೆನ್ನೆ ಚೆನ್ನ ಮಿತ್ತು ಬಾರಿ ಅಭಿಮಾನಿ ಎಂಗ್ಲೆ ಪೂರ ಉಂಟು ಅವೇ.
ಯಾನ್ ಬುಡ್ನ ಸ್ಟಾರ್ಟ್ ಮಲ್ಪನಾಗ ಎರು ಜಿಂಜ ಎತ್ತಂಡು ಯಾನ್ ಚೆನ್ನಾಡ್ದ ಹತ್ರ ಯಾನ್ ದುಂಬತ್ತೀನಿ ಅಕ್ಲೊಟ್ಟಿಗೆ ಇತ್ತೆ ಅಂಡ ಎರು ಬುಡ್ರೆಗ ಆತಿನ ಚೆನ್ನೆ ಚೆನ್ನನ್ನು ಬುಡ್ರೆ ಸ್ಟಾರ್ಟ್ ಮಾಡ್ತೀನಿ. ಅಂಚ 3 ವರ್ಷ ಚಾಂಪಿಯನ್ ಆಫ್ ಸೀರೀಸ್ ಆನ್ ಚೆನ್ನೊಟ್ಟಿಗೆ ಹೈಯೆಸ್ಟ್ ಮೆಡಲ್ ಆತೀನಿ ಬಜ್ಪೆದ ಮೋಡೆ, ಬಜ್ಪೆದ ಮೋಡೆ ಅವೇ ಅಂಕುಲೆ ಕಂದಿನಿ ಎಂಗಲ ದೋಸ್ತಿನಿ ಎಂಗಲ ದಣ್ಣೇರು ಅವೇನ್ ಕಂತ ಐಟ್ ಬಕ್ಕ ಚೆನ್ನಿಯರು ತೋಜಿನಿ.
ಚೆನ್ನನ ಬಗ್ಗೆ ಪನ್ಪುನಂಡ ಚೆನ್ನ ಎಂಚ ಇರು ಸ್ವಭಾವದ ಎಂಚ?
ಚೆನ್ನೆ ಸ್ವಭಾವ ಬಂಡ ಚೆನ್ನೆ ದಾದನ ಒಂಜಿ ಎಂಕ್ಲ ಐಕ್ಲ ಯೋಗ ಅಂತ ಪನೋಡು ಚೆನ್ನೇರು ಏರೆಗೆಲ ಉಂತುಜಿ.
ನಿಗ್ಲಡ್ ಜನಕ್ಕೆ
ಎಂಕ್ಲೆಗ್ ಮಾತ್ರ ಉಂತು ನಿಜಿಂಡ ಏರೆಗೆಲ ಉಂತುಜಿ ಅವು. ಅವು ಆ ಸ್ವಭಾವ ದೇರು ಒಂದು ಗೊತ್ತು ಬಕ್ಕ ಅನ್ಯಾಯ ಮಲ್ತನ ಅವೇನು ಪತ್ತೊಂಡ್ರ ಆಪುಜಿ. ಯಾನು ದಾದನ ನಮ್ಮ ನಸೀಬು ದೇವರ ನದೇಟು ಮಾತ್ರ ಪತ್ತೊಂದೆ ಇತ್ತಮೆ ನಾನು ಎಂಕಲ ತಂದು ಆತ ಅಂಕರಿಯರು ಅವು ದಾದನ ಎನ್ನ ನಸೀಬುಡ ಉಂತು.
ಚೆನ್ನ ಪಾಪಕ್ಕೆ ಅಂಡ ಅಲ್ಪ ಬನ್ನಗ
ಪಾಪ ಬಂಡ ಪಾಪ ಅಂದ ಇಲ್ಲ ಇಲ್ಲಾಡ ಪಾಪ.
ಇಂಚ ಪಾಪ ಗಂತಡ್ ಬಂಡ ಆಕುವೆರ ದಾನ ಪೋಡಿಗೆ ಎರು ಪಾಪ.
ಅಂಚ ನಮಕ್
ಉಂತರಗೇನು ಉಂತುನೇಜಿ ಬಡು ತುಂಡ ಉಂತುಜಿ ರೆಪರಿನ್ ತುಂಡ ಉಂತುಜಿ ರೆಪ್ಲಿ ಫ್ಲಾಗ್ ದಾನ್ ತುಂಡ ಉಂತು ಆ ಇಂಚ ಇಂಚ ಪನ್ನನೆ ಉಂತುಜೇರು ಬಗ ಬಾರಿ ಬಂಗಡು ಬುಡ್ತುಂಡು ಮೆಡ್ಲಾತನ್. ಅವು ಒಂಜಿ ಖುಷಿ ಬಗೆ ನಾನು ತೋಜಾಯಿನವು ಚೆನ್ನೆ ಮದೊಂದು ಗೊತ್ತಾಯಿನ ಚೆನ್ನಾಡ್ದ ಹತ್ರ ಚೆನ್ನ ಚೆನ್ನ ಅಂಚದಿ ರಡ್ ಮೇಟ್ಲ ದಿಯರ್ನೆ ಈ ಮೇಟ್ ಸಾಲ ಈ ಮೇಟ್ ಸಾಲ್ ತಿಗ್ಲಕ ಅವು ಆ ಮೇಟ್ಲ. ಹಾಂ, ಚೆನ್ನ ನಾನೊಂದು ಬೇತೆ ಆಪುಜಿ. ಚೆನ್ನೆ ಮಾತ್ರ ಅವು ರಡ್ ಮೇಟ್ಲ ಆಪುಂಡು. ಆ ಮೇಟ ಆ ಮೇಟ್ ಈ ಮೇಟ್ ಅವು ಎರುತು ದೀಪಿನ ಸಾಲ್ ಅಜ್ಜ ದೀಪಿನ ಅವು ಆನಂದ ಬಾಕಿ ಆಪುಜಿ.
ಚೆನ್ನನ ಬಗ್ಗೆ ಪನ್ಪುರಂಡ ಇರ್ಲ ಕೊಂಡೊಟ್ಟು ನೀವು ಪೋರ್ಸಡಿ.
ಚೆನ್ನನ ಬಗ್ಗೆ ಬಂಡ ಐಕು ಬಾಯಿ ಒಂಜಿ ಬರ್ಪುಜಿ ಬೊಕ್ಕ ಪೂರ ಗೊತ್ತಾಪು.
ಚೆನ್ನೇರು ಕಂಬ್ಲಡ್ ಅಕ್ಲು ಮಸ್ತ್ ಚೆನ್ನೇರು ಪಂಡ ಕೊಂಡೊಟ್ಟದ ಟೀಮ್ ಪಂಡ ಅವು A1 team ವಾ ಎರುಂಡ ಅಕ್ಲು ಮಲ್ಪು ಅಂಚಿನ ಟೀಮ್ ಅವು ಅಲ್ಪ ಅಕ್ಲೆ ಗಂತರು ಉಂತಾಯ ರಾಯ್ಚಿ ಕೇಣೊಂದಿಜ್ಜ ವಾನ್ ನಮಣೆ ಮಲ್ತನ ತಿರುಗುಣ್ಣೇರು ಗಂತರು ಉಂತುಜಿ. ಅಂಚ ಸುಕುಮಾರ್ ಸೆಟ್ರು ಇಂಚ ಗಿಡವು ಜೇರ್ ನನಗೆ ಎಂಕ್ಲೆ ನ್ಯೂಸ್ ತಿಕ್ಕೊಂಡು ಸೀತಾರಾಮ್ ಸೆಟ್ರು ಪೋದು ಕೇಂಡಿರಿ ಎರು ಮಾರುಜಿ ಬಂಡೀರಿ ಎರು ಮಾರುಜಿ ಅಂಕುಲು ಎರು ಪಾತೊಂದು ಪೋಲಿನ ಗಿಡ ಉಂಡ ಪಾರುಂಡ ಉಂತು ಆಪುಂಡ ನಿಗ್ಲು ಗಿಡಲಿ ನಿಗ್ಲು ಇಪ್ಪಾಡು ಪಂಡೇರು. ಅಂಚ ಸೀತಾರಾಮ್ ಸೆಟ್ರು ಪತ ಬತ್ತೀರಿ ಪತ ಬತ್ತದು ಕಾವಲ್ಗಟ್ಟದ ಕರೆ ಅಪಗ ಅರೆತ್ತಡೆಗೆ ಬತ್ತಿನಿ ಏರು ಸೀದಾ ಅಡಿಗೆ ಕೊಣತ್ತೀನಿ ಅವಳು ಎನ್ನ ಶಂಕರಿರು ನಾಡೆ ಪತ್ತೊಂದು ಬಾಯ ಅಳದಂಗಟ್ಟಿ ರವಿಕುಮಾರ್ ಅಡೆ ಬತ್ತೀರಿ ಗಿಡವನಾರು ಅಲ್ಪಣಿ ಗಿಡಯ ಶಂಕರ ಬೊಕ್ಕ ಚೆನ್ನೆ ಕುದಿ ಕುದಿ ಫಸ್ಟ್ ಕಟ್ಟನಿ ಆಣಿ ಬಾರಿ ಪೊರ್ಮುಡಿಯರು ಕೇಂಜಿ ಪಂಡ ಫಸ್ಟ್ ಅತಿ ಅಂಕಲಿಗೆ ಒಂದು ಹಂತೋ ಕೊಣ ರಾಯ್ಜಿ ಐದು ಬೊಕ್ಕ ಇಲ್ಲಲ್ಲಿ ಕೊಣತ್ತದಂತ ಐಕ್ ಬಾಸೆ ಕಲ್ಪದಂತೆ ಕೊಡ್ಗೆ ಪೂರ ಕಟ್ಟಾದು. ನೆಕ್ಸ್ಟ್ ಕುದಿಕ್ ಒಂಜಿ 50% ಕರೆಕ್ಟ್ ಬತ್ತಂಡೇರು. 50% ಎಂಗಲ ಹತೋಟಿಗೆ ಬತ್ತಂಡು. ಆ ಮೂಜಿನ ಕುದಿ ಗಿಡಯ 100% ಹತೋಟಿಗೆ ಬತ್ತಂಡು. ಒಂದು ಸಾಧನೆ ಮಲ್ತೆ ಅಂದ್ ಸಾಧನೆ ಮಾತ ಅದ್ರದ್ದು ಬೊಕ್ಕ ಶಿರ್ವದ ಕಂಪ್ಲ ವರ್ಷ ಸ್ಟಾರ್ಟ್ ಆಂಡ್ ಅಪ್ಪು ಗಿಡ ಇರ ಗಿಡದ ಅಪ್ಪುನ್ನೇ ಆಗ ಕಾರ್ದ ಮಾಕಾಳಿ ಬೆಟ್ಟು ಸೀತಾರಾಮ್ ಸೆಟ್ನ ಪದಾರ್ಥ ಗಿಡ ಶಂಕರಿ ಶಂಕರ್ ಎಲ್ಲ ಚೆನ್ನೈ ನಾಯರದ ಮಲ್ಲ ವಿಭಾಗ ಅಂದ್ ಕೊಂಡೋಡು ಬಲ್ಲಡೆ ಐತು ನಾಯರ್ಗೆ ಅಂಕುಲು ಫಸ್ಟ್ ದಿನ ಅಂದ್ ಅಂಚ ಕೋಣದು ಗಿಡ ದಾದ ಪುಣ್ಯ ಅಪ್ಪುಗು ಪಾರ್ರಾಯ್ಚಿ ಪಾರ್ರಾಯ್ಚಿ ಬಂದು ಬೊಕ್ಕ ಚಿತ್ತುನು ಗಿಡ ಒಲೆಂಗೂರು ಚಿತ್ತರಂಜನ್ ಸೆಟ್ಟಿನ್ ಬಂತು ಎಂಕಲ್ನ ಅಲ್ಲಿ ಬದಿರದಂತೆ ದುಂಬು ಅರ್ಲ ಎರು ಗಿಡ ಅಂತೀರ ಅಂದ ಅರ್ ಗಿಡ ಏರು ಸೋತುನು ಏರು. ನೆಕ್ಸ್ಟ್ ಕಂಬಳ ಎಂಕ್ಲೆಗ್ ಮೀಯಾರು ಮೀಯಾರು ಕಂಬಳಾಡು ಎಂಕುಲು ಅಂಚನೆ ಗಿಡ ಫೈನಲ್ಗೆ ಬತ್ತ ಅತ್ತು ಅಳದಂಗಡಿ ರವಿ ಗಿಡ ಅಂದ್ ರವಿನ ಮಲ್ತಾರ ಅಳದಂಗಡಿ ರವಿ ಗಿಡ ಫೈನಲ್ಗೆ ಬತ್ತ. ಫೈನಲ್ಗೆ ಬತ್ತಂದ್ರೆ ಎಂಕ್ಲೆಗ್ ಮತದ ಕರೆ ತಿಕ್ಕಿಂದ ಅಕ್ಲೆಗ್ ಉಲಾಯ್ದ ಕರೆ ಮಿಜಾರ ಅಶ್ವತ್ಥಪುರದ ಇರು ಅಪಗ ಟಾಪ್ ರೇಸ್ ಐನ ಪಣಪ್ಪಿಲ್ ಸಾಧು ಸೆಟ್ರು ಗಿಡವಣ ನಂಬರ್ ಒರಿ ಹಂಕಾರೋಡ ಇರು ಗಿಡವಣ ಪದಪಿಲ್ ಸಾಧು ಸೆಟ್ರು ಆರು ಗಿಡವಣ ಉಲಾಯ್ದ ಕರೆ ತಿಕ್ಕಂಡ ಅಶ್ವತ್ಥಪುರನು ಬಾಯಿ ಏರುಳ ಹಾಕುಜಿ ಆತ ಪಾರೊಂದಿತ್ತು. ಎಂಕ್ಲೆಗ್ ಮತದ ಕರೆ ತಿಕ್ಕು ಎಂಕ್ಲು ಸೆಕೆಂಡ್ ಬಹುಮಾನ ತೃಪ್ತಿ ಪಡೆಯುವುದು ಬತ್ತನು. ಎಂಕ್ಲೆಗ್ ಅವು ಪಂಡ ಎರು ಪಾರುಂಡು ಎಂಚಲ್ಲ ಮಲ್ತದ ಆ ಎರುನ ಹಾಕೊಡು ಪನ್ಪುನ ಒಂಜಿ ಹಠ. ಎಂಕುಲು ಬತ್ತದ ಇನ್ನ ವಿಮರ್ಶೆ ಮಲ್ತ ಕುಲೊಂದು ಕುಲುದು. ನೆಕ್ಸ್ಟ್ ಕಟ್ಪಾಡಿ, ಕಟ್ಪಾಡಿ ಕಂಬಳ, ಕಟ್ಪಾಡಿ ಕಂಬಳಾಡು ಎಂಚಲ್ಲ ಮಲ್ತದ ಫೈನಲ್ ಫಸ್ಟ್ ಬರೋಡು, ಆ ಎರುನ ಹಾಕೊಡು ಪನ್ಪುನ ಹಠ. ಆತನೇಟ ಚೆನ್ನೇರು ಉಲಾಯ್ದು ಬಾರ್ದು ಗೊತ್ತಿಜ್ಜಿ, ಉಲಾಯ್ದ ಮೇಟ್ ಬಾರ್ದು ಗೊತ್ತಿಜ್ಜಿ. ಮತ್ತೊಡು ಒಂಜೇ ಸೈಡ್ ಬಾರ್ನೇರು ಎನ್ನ ಶಂಕರ ಅಡ್ಡ ಮೇಟ್ಲ ಗಿಡ ಹಾಪಿದೆ. ಯಾನ ಆಣಿ ಚೆನ್ನನು ಉಲಾಯ್ದು ಮತ್ತೊಡು ಗಿಡ ರಡ್ಡು ಸುತ್ತು ಎರು ದಾಲ ಪಾರ್ಜಿ, ದಾಲ ಪಾರ್ಜಿ. ಒಂದು ಟೈಮ್ ಚಾನ್ಸ್ ಜತ್ತಿ ಎರು ದಾಲ ಪಾರ್ಜಿ, ಟೈಮಿಂಗ್ಸ್ ಕೊರ್ಚಿ. ಆಂಡ ಆಟ ಬುಡ್ಜಿ ಅಂಕಲು. ಪಿರ ಗಿಡ, ಪಿರ ಗಿಡ ತಪ್ಪನ ಎರು ಸಟ್ಟಾಂಡ್. ನಾಲ್ನೇ ಸುತ್ತು ಕಾಣಾಗ ಎರು ಪರ್ಫೆಕ್ಟ್ ಟೈಮಿಂಗ್ ಕೊರಂಡು. ಇಂಗ್ಲೇನ್ ಧೈರ್ಯ ಅಂಡ್ ಈ ಟೈಮಿಂಗ್ಸ್ ಅಶ್ವತ್ಥಪುರ ಹಾಕೋಲಿ ಬಂತು. ಅಂಚ ಆನಿಲ್ಲ ಫೈನಲ್ಗೆ ಬರ್ತೇನೆ. ಫೈನಲ್ ನಾನು ಅಜ್ಜಿ ಫೈನಲ್ಗೆ ಬರ್ತೇನೆ. ಫೈನಲ್ ಕರೆಲ್ಲ ಅವ್ವೇ ದಿಕ್ಕಿನ ಎಂಗ್ಲೆ ಮತದ ಕರೆ ಅಕ್ಲೆಗೆ ಎಡ್ಡೆ ಕರೆ ಅಂದ್ ಎಂಕ್ಲ ಚೆನ್ನಾಗಿ ಸಾಲ ಅಪ್ಪಗ ಏರು ಬಿಟ್ಟು ಆನಿ ಗ್ಯಾ ತೂಪಿ ಲೆಕ್ಕ ಕೋಲು ಕಾಕಂಡು ನಮ್ಮ ಮನೆಯಲ್ಲಿ. ಆನಿ ಫಸ್ಟ್ ಮೆಡ್ಲು ಅಂತಾನೆ. ಅವು ಯಾನು ಐನು ಎಂಕು ಬಾರಿ ನೆಂಪುದವು ಒಂಜಿ ದಯಪಂಡ ಅವು ಚೆನ್ನೇರು ಉಲಾಯ್ದು ಇಡವಣ ಎರುವೆ ಅತ್ತು ಪಾರೋನೇರು ತಾಯಿ ಅಭ್ಯಾಸನೆ ಹೆಚ್ಚು. ಅಂಚ ಅಂತ ಸಾಧನೆ ಮಲ್ತ ಐನು ಅಳದಂಗಡಿ ರವಿಕುಮಾರನ ಮೆಚ್ಚೋಡು ಆಯ್ತು. ಒಂಜಿ ಎಂಚಿನ ಬಂಡ ಒಂಜಿ ಅವಿ ಅಳದಂಗಡಿ ರವಿಕುಮಾರ್ ವರಿ ಆಪತ್ ಬಂದವೆ ಏರಿ ಜನ ಇಜ್ಜಿಂಡಲ ರವಿಡ ಪೋತ ಅವು ಏತ್ ಮಲ್ಲ ಕಂಟ್ರಾಕ್ಟ್ದ ಏನೇ ಇಪ್ಪಾಡು ಅವು ಅಕಲ್ದ ಕೇಂದ್ರ ಅಜ್ಜಿ ಅವು ಏನ್ ಗಿಡವೆ ಅಂತ ಪನ್ಪುನ ಅಂಚಿನ ಜನ ಅಂಚ ಆಣಿರ್ದ ಬೊಕ್ಕ ಎಂಕ್ಲೆ ಅವು ಮೆಡ್ಲಾಂಡ್. ಆ ವರ್ಷೋಡು ಐನ್ ಕಂಬುಲಾಡು ಐನ್ ಫಸ್ಟ್ ಮೆಡ್ಲು ಚೆನ್ನಾಗ ಅಣ್ಣ ಚಿನ್ನ ಬೊಕ್ಕ ಶಂಕರಿ.
ಚೆನ್ನ ಬೊಕ್ಕ ಶಂಕರ. ಇರ್ನ ಪುದರ್ಡಿ ಗಿಡ.
ಅತ್ತು ಮಕಾಳಿ ಬೆಟ್ಟು ಸೀತಾರಾಮ್ ಸೆಟ್ ಅಂದ್ ಎರು ಇಲ್ಲ ಒಟ್ಟಿಗೆ ಇತ್ತ. ಅಲ್ಪಾಡ್ದು ಅಡ್ವೇದ ಕಂಬಲಾಗಿ ಸುಕುಮಾರ್ ಸೆಟ್ರು ಎಂಕ್ಲೆಗ್ ಚೆನ್ನನವರ ಬಲ್ಲು ಕಟ್ಟ ಕೊರುಡು ಇಂಗಲ ಜವಣೇರ್ ಕೇಣೊಂದಿಲ್ಲ ನಮ್ಮ ಕಂಬಳ ಪಾರಂದುಲ್ಲ ನಮ್ಮ ಕಂಬಳ ಜವಣೇರ್ ಕೇಣೊಂದಿಲ್ಲ ಸರಿ ಅತ್ತಂದು ಪನ್ಪು ನಿಕ್ಲೆಗ್ ಅಂದ್ ಅರ್ನವೇರು ನಿಕ್ಲೆಗ್ ಸೀರಿಯಸ್ ತಪ್ಪೇರ ಬುಡ್ಪುಜಿ ಅನ್ ಪೀರ ಕೊರ್ಪೆ ನಮ್ಮ ಕಂಬಳ ಒಂಜಿ ಕಟ್ಟಗ ನಿಕ್ಲೆಗ್ ಎರು ಕೊರ್ಪೆ ಗಿಡ ಯಾರ ನಾಂಡೇರು ವಾಯೇರು ಪಂಡ ಬಜ್ಪೆದ ರಾಜನ್ಗೆ ಮೋಡೇನ್ ಕೊರ್ಪ ಆವು ನಾನು ಐನ್ ಕಟ್ಯ ನಾಯರ ಅಂಕುಲು ಅಪಗ ಹೊಸ್ಮಾರ್ ಇತ್ತು ನಾವು. ಅಪಗ ಅವು ತಾಲ ಸೆಮಿಟ್ ಏನ್ ಮೂಡು ಪೋಪುನು ಹೊಸ್ಮಾರ್ದ ಅಲ್ಪ ಈ ಪಂಡ ಕಟ್ಯ ಕಟ್ಟದ ಪುಣ್ಯ ಅಕ್ಕಲು ಬಲ್ಲಡ್ ಜತ್ತೇರಿ ಅಂಕುಲು ನಾಯರಡ್ ಜತ್ತ ಆನ್ಲ ನಾಯರಡಿ ಎಂಕ್ಲ ಫಸ್ಟ್ ಬತ್ತನು ಬಲ್ಲಡ್ ಲವ್ ಫಸ್ಟ್ ಬತ್ತನು. ಆಣಿ ಇರ್ದು ಬೊಕ್ಕ ಚೆನ್ನೇರು ಅಕಲ್ನ ಕಿದೆಕ್ ಬೋಂಡು ಬಜ್ಜಪೇರು ಮೋಡೆ ಎಣ್ಣ ಕಿದೆಕ್ ಬತ್ತನು.
ಚಾನಲ್ಗೆ ಅದು ಚೆನ್ನನ ಬಗ್ಗೆ ಒಂಚೂರು ಎಲ್ಲಿಯ ಪರಿಚಯ ಮಲ್ಪೇರ ಇಷ್ಟಪಡ್ಪೆ. ದೇವಂಡ ಚೆನ್ನೈ ಮಲ್ಪುನ ಒಂಜಿ ಏರು ಆಗ ಪಾತಿರೆ ಬಾಯಿ ಬರಪುಜಿ ದತ್ತದ್ದೆ ಮಾತಕ್ಕೆ ಹಾಗೂ ನಮ್ಮ ಬಣ್ಣ ಪ್ರತಿ ಒಂಜಿಲ ಅರ್ಥ ಆಪುಂಡು. ಆಯನ ಪ್ರಾಯ 25 ವರ್ಷ. 25 ವರ್ಷಗಳು ಆಯೆ ಎಲ್ಲಿಯ ಕಂಜಿಪ್ಪುನಗನೆ ಬಳ್ಳದ ಎಲ್ಲಿಯಡು ಮೆಡ್ಲು ಮಲ್ತದೆ ನಾಯರಡು ಬಳ್ಳದ ಮಲ್ಲೆಡು 180 ಮೆಡ್ಲು ಮಲ್ತನ ಎರುವಂಜಿ ಇತ್ತನ ಚೆನ್ನೆ ಚೆನ್ನಡ ಅಭಿಮಾನಿ ವರ್ಗನ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಡು ಅವು ಉಡುಪಿ ಜಿಲ್ಲೆ ಇಪ್ಪು, ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆ ಇಪ್ಪು, ಈ ರಡ್ಡು ದಿಕ್ಕಿಡ್ಲ ಚೆನ್ನಾಗಿತ್ತನಾತ್ ಚೆನ್ನ ಮಲ್ಪುನ ಎರುತ್ತ ಮಿತ್ತು ಪ್ರೀತಿ ದೀತ ಆಯನ ಮಿತ್ತಿತ್ತಿನ ಅಭಿಮಾನಿಲು ವಾ ಎರುತ್ತ ಮಿತ್ರ ಅಂಚನೆ ಮಸ್ತ್ ಎರುಲ ನನಾತ್ ಬುದ್ಧರಿಗೆ ಬರ್ಪುನ ಎರುಲು ಇತ್ತರೆ ಕರೆಕ್ಟ್ ಏತೋ ಬೆಳ್ತದಿಲ್ಲ. ಅಂಡ್ ಸೀನಿಯರ್ ಎರುವಾದು 25 ವರ್ಷ ಇತ್ತೆಲ್ಲ ಚೆನ್ನನ ತುಯ್ಯರ ಬರ್ಪುನ ಅಭಿಮಾನಿಲು ಕಂಬಳಗ ಬತ್ತನ ಪ್ರತಿಯೊರೆಗಳ ಎಂಕ್ಲ ಭಾರಿ ಪ್ರೀತಿಡು ಗೌರವಡು ಪುತ್ತೂರದ ಕೋಟಿ ಜನ ಕಂಬಳಡು ಹಾಗೆ ಸನ್ಮಾನ ಮಲ್ಪೆರಲ್ಲ. ಅವು ಪೂರ ಎಂಕಲೆ ಒಂಜಿ ಎಂಕಲ ಒಂಜಿ ಇಷ್ಟದ ಒಂಜಿ ವ್ಯಕ್ತಿಗ ಮಲ್ತನ ರೀತಿಯ ಹಾಗೆ ಸನ್ಮಾನ ಮಲ್ಪುನ ಒಂಜಿ ಕಾರ್ಯಕ್ರಮ ಪುತ್ತೂರು ಜೀವನದ.
ಚೆನ್ನನೊಟ್ಟಿಗೆ ಇತ್ತನ ಬಜ್ಪೆದ ಮೋಡೆ.
ಬಜ್ಪೆದ ಮೋಡೆ ಒಂದು ಕೂರೆಳದ ಎಂಗಲ ರೋಕೆಟ್ ಒಂದು ಕೂರೆಳ ಹಂಗ ರಾಕೆಟ್ ಮೋಡೆ ಬಂದಿತ್ತು. ಹಾಂ, ಅವು ಭಾರಿ ಮೆಡ್ಲ್ ಮಲ್ದನ ಅವಲ. ఒక ಚೆನ್ನೈಲ ಅವಲ ವಾ ಕಂಡು ಪಂಡಲ ಮೆಡ್ಲೆ ಲೆಕ್ಕ ಪಣಗೂರು ಲೆಕ್ಕನ ಅಂಚ ಇರೋ ಕಂಬಳ ಇರೋ ಕಂಬಳ ಲೈಕ್ಲೆಗೆ ಸೆಕೆಂಡ್ ಬೊಕ್ಕರಿಗೆ ಆತೀನಿ. ಚೆನ್ನೆ ಎಂಚಿನ ಗೊತ್ತೇ ನಮ್ಮ ಇಲ್ಲದ ಒಂಜಿ ಜೋಕುಲೇನು ತಾಂಕಿ ಲೆಕ್ಕ ಅವು ಒಂಜಿ ಮೋಕೆ ಆತನ ಮಾತಿರ ಎಲ್ಲ ಒಂಜಿ ಮೋಕೆ. ಇವರು ಕಂಡು ಪೋಂಡ ಒಂಜಿ ಖುಷಿ ಬೇತ. ಚೆನ್ನೆ ಚೆನ್ನೆ ಕಂಡು ಪೋಂಡ ಖುಷಿ. ಈ ದೂರದ ಕುಲುಪೇರು ತೂಪಿನ ಕುಲುಪೇರು ಬೊಂಬೆ ದಕಲ ಏರೆಗಿಲ್ಲ ಖುಷಿ ಆಪ.